ಸರ್, ಇಲ್ಲಿ ನೋಡೋದಕ್ಕೆ ಸೈಟ್ ವ್ಯೂ ವೀವಿಂಗ್ ಎಲ್ಲ ಚೆನ್ನಾಗಿದೆ. ಕೆಳಗಡೆ ಹೋಗಿ ನೀರಲ್ಲೆಲ್ಲ ಆಟ ಆಡ್ಬೋದು. ಅಂದರೆ ಸೊ ಏನಂದರೆ ಒಂದು ಸ್ವಲ್ಪ ಸೇಫ್ಟಿ ಇಲ್ಲ ಅಷ್ಟೇ. ಯಾಕೆ ಏನಂದರೆ ಈ ಸೈಡಲ್ಲಿ ಹೋಗ್ಬೇಕಾದ್ರೆ ಎಲ್ಲ ದೊಡ್ಡವರು ಅವರು ಇವರು ವಯಸ್ಸು ಹುಡುಗರೇನೋ ಅಂದರೆ ಹೋಗ್ಬೋದು. ಈ ದೊಡ್ಡವರು ಸ್ವಲ್ಪ ಮದುವೆ ಆಗಿರೋ ಏಜ್ ಆಗಿರೋರೆಲ್ಲ ಒಂದು ಸ್ವಲ್ಪ ಬರೋದಕ್ಕೆ ಭಯ ಪಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸೈಡಲ್ಲಿ ಹಿಡ್ಕೊಂಡು ಹೋಗೋದಕ್ಕಾಗಲಿ ಆ ಥರ ಏನಾದರೂ ಪಂಚಾಯತಿ ಕಡೆಯಿಂದ ಮಾಡಿಕೊಟ್ರೆ ಚೆನ್ನಾಗಿರ್ತದೆ.
ಒಂದು ತಡೆಗೋಡೆ
ಯಾಕೆಂದರೆ ಇಲ್ಲಿ ವ್ಯೂ ಎಲ್ಲ ಚೆನ್ನಾಗಿದೆ, ಬರೋರು ದೇವಸ್ಥಾನಕ್ಕೆ ಬರೋರು ಹಂಗೆ ಬಂದು ನೋಡ್ಕೊಂಡು ಹೋಗ್ಬೋದು.
ಈಗ ಸಾವಿರಾರು ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಜನ ಬರ್ತಾರೆ. ಇಲ್ಲಿ ಬರ್ತಾ ಈಗ ಮಳೆ ಬೇರೆ ಜೋರಾಗಿ ಆಗ್ತಿದೆ, ಘಾಟಿ ಡ್ಯಾಮ್ ಕೂಡ ತುಂಬಿದೆ.
ಅದೇ ಮಳೆ ಏನಾದರೂ ಬಂದಾಗ ಸ್ವಲ್ಪ ಡೇಂಜರ್ ಅಷ್ಟೇ. ಮಳೆ ಇಲ್ದಿರ ಇದ್ದಾಗ ಏನೋ ಬಂದು ನೋಡ್ಕೊಂಡು ಹೋಗ್ಬೋದು. ಅದು ವಯಸ್ಸು ಹುಡುಗರು ಅಂದ್ರೆ ಏನೋ ನೋಡ್ಕೊಂಡು ಹೋಗ್ಬೋದು. ವಯಸ್ಸಾದವರು ಸ್ವಲ್ಪ ಕಷ್ಟ ಆಗುತ್ತೆ. ಮಕ್ಕಳು ಅವರು ಇವರು ಬಂದಾಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ.
ಏನ್ ತಡೆಗೋಡೆ ಏನು ಇಲ್ವಾ ಒಂಚೂರು?
ಏನು ಇಲ್ಲ ಸರ್. ವಯಸ್ಸು ಹುಡುಗರು ಹೋಗ್ಬೇಕಂದ್ರೆ ಏನಕ್ಕೆ ಒಬ್ರು ಒಬ್ರು ಕೈ ಹಿಡ್ಕೊಂಡು ಹೋಗ್ತಾ ಇದೀರಿ.
ಸೇಫ್ಟಿ ಅನ್ನೋದಿಲ್ಲ.
ಸೇಫ್ಟಿ ಇಲ್ಲ ಅಷ್ಟೇ. ಅದು ಸೇಫ್ಟಿ ಒಂದು ಸ್ವಲ್ಪ ಮಾಡಿಕೊಟ್ರೆ ವೀವೆಲ್ಲ ನೇಚರ್ ಎಲ್ಲ ಚೆನ್ನಾಗಿದೆ, ಬಂದೆಲ್ಲ ನೋಡ್ಕೊಂಡು ಹೋಗ್ತಾರೆ. ಒಂದು half an hour 1 hour time spend ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ಸಿಟಿ ಕಡೆ ಯಾವಾಗೂ ಸಿಟಿ ಕಡೆ ಇದ್ದಿದ್ದೆ, ಅದಕ್ಕೆ ಬಂದಾಗ ಈ ಕಡೆ ನೇಚರ್ ವ್ಯೂ ಎಲ್ಲ ನೋಡ್ಕೊಂಡು ಹೋಗ್ಬೋದಲ್ಲ.
ಈಗ ತಡೆಗೋಡೆ ಆಗ್ಬೇಕಾ?
ಹೌದು, ಅದೊಂದು ಆಗಿದ್ರೆ ಒಂದು ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿರ್ತದೆ.
ಬರ್ತಾರೆ ನೋಡೋದು.
ನಿಮ್ಮ